ಐವತ್ತೊಂದು ಶಕ್ತಿ ಪೀಠಗಳ ದರ್ಶನಕ್ಕಾಗಿ ಸೈಕಲ್ ಮೇಲೆ ಯಾತ್ರೆ ಹೊರಟ ಶರಣನಗರದ ಯುವಕ. ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳನ್ನು ತಡೆಗೆ ಪ್ರಾರ್ಥಿಸಿ ಯುವಕನೊಬ್ಬ ಸೈಕಲ್ ಮೇಲೆ ಜಗನ್ಮಾತೆ ತಾಯಿಯ ಐವತ್ತೊಂದು ಶಕ್ತಿ ಪೀಠಗಳ ದರ್ಶನಕ್ಕಾಗಿ ಪ್ರಯಾಣ ಆರಂಭಿಸಿ ಗಮನ ಸೆಳೆದಿದ್ದಾನೆ. ಹೌದು, ಬಸವಕಲ್ಯಾಣ ತಾಲೂಕಿನ ಶರಣನಗರ ಗ್ರಾಮದ ನಿವಾಸಿ ವಿನಯ್ ಹಿರೇಮಠ್ ಎನ್ನುವ ಯುವಕ ಭಾರತ ಹಾಗೂ ನೆರೆ ರಾಷ್ಟ್ರ ನೇಪಾಳದಲ್ಲಿರುವ ಜಗನ್ಮಾತೆಯ ದರ್ಶನಕ್ಕಾಗಿ ಸೈಕಲ್ ಪ್ರವಾಸ ಆರಂಭಿಸಿದ್ದು, ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಆತನಿಗೆ ಶರಣ್ನಗರ ಗ್ರಾಮದಲ್ಲಿ ಗ್ರಾಮಸ್ಥರು ಸನ್ಮಾನಿಸಿ ಯಾತ್ರೆಗೆ ಬೀಳ್ಕೊಟ್ಟಿದ್ದಾರೆ. ಇಪ್ಪತ್ತೇಳು ವರ್ಷದ ಯುವಕನಾಗಿರುವ ವಿನಯ್ ಒಬ್ಬಂಟಿಯಾಗಿ ಯಾತ್ರೆ ಆರಂಭಿಸಿದ್ದು, ಈತ ನಿತ್ಯ ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ಗಳಷ್ಟು ಪ್ರಯಾಣ ಮಾಡುವ ಮೂಲಕ ಬರುವ ಡಿಸೆಂಬರ್ ಅಂತ್ಯದವರೆಗೆ ಯಾತ್ರೆ ಪೂರ್ಣಗೊಳಿಸುವ ಗುರಿ ಹೊಂದಿದ್ದಾನೆ. ಮೊದಲಿಗೆ ಅಸ್ಸಾಂ ರಾಜ್ಯದ ಕಾಮಾಖ್ಯ ಶಕ್ತಿಪೀಠಕ್ಕೆ ಭೇಟಿ ನೀಡಿ ದರ್ಶನ ಪಡೆದ ನಂತರ ನೇರವಾಗಿ ನೇಪಾಳ ದೇಶಕ್ಕೆ ಭೇಟಿ ನೀಡಿ ಅಲ್ಲಿಯ ಶಕ್ತಿಪೀಠಗಳ ದರ್ಶನ ಪಡೆದ ನಂತರ ಭಾರತಕ್ಕೆ ಹಿಂದಿರುಗಲಿದ್ದು, ಜಮ್ಮು ಕಾಶ್ಮೀರ, ಲೇ ಲಡಾಖ್, ಟಿಬೆಟ್, ಮಾನ್ಸರೋವರ, ಅಮರನಾಥ್ ಯಾತ್ರೆ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ ಇರುವ ಮಾತೆಯ ಶಕ್ತಿಪೀಠಗಳ ದರ್ಶನ ಪಡೆಯುವ ಗುರಿ ಹೊಂದಿದ್ದಾನೆ. ವೃತ್ತಿಯಲ್ಲಿ ಸಂಗೀತ ಕಲಾವಿದನಾಗಿರುವ ಈತ ವಿಜಿಎಂ ಮೆಲೋಡಿಸ್ ಆರ್ಕೆಸ್ಟ್ರಾ ಮೂಲಕ ಸಭೆ ಸಮಾರಂಭಗಳಲ್ಲಿ ಸಂಗೀತ ಕಾರ್ಯಕ್ರಮ ನಡೆಸಿಕೊಡುತ್ತಾನೆ. ಸಮಾಜದಲ್ಲಿ ಮಹಿಳೆಯರ ಮೇಲೆ ನಿತ್ಯ ನಡೆಯುವ ಅತ್ಯಾಚಾರ, ದೌರ್ಜನ್ಯ ಪ್ರಕರಣಗಳು ಕಡಿಮೆಯಾಗಿ ಮಹಿಳೆಯರು ಸಹ ಗೌರವದಿಂದ ಬದುಕುವಂತೆ ಆಗಬೇಕು ಎಂದು ತಾಯಿ ಜಗನ್ಮಾತೆ ಬಳಿ ಪ್ರಾರ್ಥಿಸಿ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ವಿನಯ್ ಹಿರೇಮಠ ಪಬ್ಲಿಕ್ ಆ್ಯಪ್ಗೆ ಮಾಹಿತಿ ನೀಡಿದ್ದಾನೆ. ವಿನಯ್ ಹಿರೇಮಠ ಸೈಕಲ್ ಮೇಲೆ ಯಾತ್ರೆ ಮಾಡುತ್ತಿರುವುದು ಇದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಸಹ ಯಾತ್ರೆ ಕೈಗೊಂಡು ಯಶಸ್ವಿ ಸಾಧಿಸಿದ್ದಾನೆ. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ದೇಶದ ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ ಸೈಕಲ್ ಮೇಲೆ ಯಾತ್ರೆ ಕೈಗೊಂಡು ದರ್ಶನ ಮಾಡಿ ಬಂದಿದ್ದು, ಉತ್ತರಾಖಂಡದಲ್ಲಿರುವ ಕೇದಾರನಾಥ ಜ್ಯೋತಿರ್ಲಿಂಗಕ್ಕೆ ಸೈಕಲ್ ಮೇಲೆ ಕರ್ನಾಟಕದಿಂದ ಭೇಟಿ ನೀಡಿದ ಮೊದಲಿಗ ಎನ್ನುವ ದಾಖಲೆ ಬರೆದಿದ್ದಾನೆ. ಶಕ್ತಿಪೀಠಗಳ ಯಾತ್ರೆಗೆ ಹೊರಟ ವಿನಯ್ಗೆ ಹಿರ್ನಾಗಾವ್ನ ಶ್ರೀ ಜಯಶಾಂತಲಿಂಗ ಮಹಾಸ್ವಾಮೀಜಿಗಳು, ಸ್ಥಳೀಯ ಶಾಸಕ ಶರಣು ಸಲಗರ್ ಸೇರಿದಂತೆ ಪ್ರಮುಖರು, ಗಣ್ಯರು ಹಾಗೂ ಗ್ರಾಮಸ್ಥರು ಸನ್ಮಾನಿಸಿ ಯಾತ್ರೆ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದ್ದಾರೆ.
ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ವಿನಯ್ ಹಿರೇಮಠ ಅಂತ.
ತಂದೆ?
ತಂದೆ ಗಲ್ಲಿಂಗಯ್ಯ ಸ್ವಾಮಿ.
ಶರಣನಗರ್, ಕಿಣ್ಣಿ, ತಾಲೂಕು ಬಸವಕಲ್ಯಾಣ, ಜಿಲ್ಲಾ ಬೀದರ್.
ಶರಣನಗರ, ಬಸವ, ಜಿಲ್ಲಾ ಬೀದರ್.
ಈಗ ಯಾವ ಉದ್ದೇಶದಿಂದ ಪ್ರಯಾಣ ಎಲ್ಲಿ ಬೆಳೆಸ್ತಾ ಇದ್ರಿ?
ನಾವು ಈಗ ಹನ್ ಐವತ್ತೊಂದು ಶಕ್ತಿಪೀಠ ಯಾತ್ರೆ ಮಾಡ್ಬೇಕಂದ್ರೆ ಇವಾಗ ನಮ್ಮೂರು ಶರಣನಗರದಿಂದ ಯಾತ್ರೆ ಪ್ರಾರಂಭ ಮಾಡೀವಿ.
ಹ್ಮ್ ಹ್ಮ್
ಇದು ಸುಮಾರು ಒಂದು ಆರು ತಿಂಗಳ ಪ್ರವಾಸ. ಇವಾಗ ಮೊದಲನೇ ಶಕ್ತಿಪೀಠ ಕಾಮಾಖ್ಯ ಆಸಾಮ್ ಕಡೆಗೆ ಹೋಗಬೇಕು.
ಹ್ಮ್
ಅದಾದ್ಮೇಲೆ ಮತ್ತೆ ನೇಪಾಳ, ಜಮ್ಮು ಕಾಶ್ಮೀರ, ಈಗ ಪ್ರವಾಸ ಹಂಗೆ ಮುಂದುವರ್ಸೋದು.
ಹ್ಮ್ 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 ಮೊದಲೊಂದ್ಸಲ ಯಾವಾಗ ಮಾಡ್ರಿ?
ಆ, ಮೊದಲು ಎರಡ್ ಸಾವಿರದ ಇಪ್ಪತ್ತೆರಡರೊಳಗೆ ರೀ ಎಲ್ಲ ಹನ್ನೆರಡು ಜ್ಯೋತಿರ್ಲಿಂಗ, ಚಾರಧಾಮ, ಪಂಚಕೇದಾರ ಎಲ್ಲ ಪ್ರವಾಸ ಮುಗಿಸ್ಕೊಂಡ್ ಬಂದಿದ್ವಿ.
ಹ್ಞೂ. ಎಷ್ಟು ದಿವಸದ್ದು?
ಅದು ಒಂದು ಐದು ತಿಂಗಳು ಮಾಡಿದ್ವಿ ರೀ ಅವಾಗ.
ಹ್ಞೂ.
ನಮ್ಮ ಕರ್ನಾಟಕದ ಅದು ಮೊದಲನೇ ದಾಖಲೆ, ಅದು ಫಸ್ಟ್ ಟೈಮ್ ಆಗಿತ್ತು. ಇದು ಐವತ್ತೊಂದು ಶಕ್ತಿಪೀಠ. ಇದು ನಮ್ಮ ಕರ್ನಾಟಕದೊಳಗೆ ನಮ್ಮ ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕು, ಅದು ಸ್ಪೆಷಲಿ ನಮ್ಮ ಊರು ಶರಣನಗರದಿಂದ ಇದೊಂದು ಯಾತ್ರೆ ಆಗಲಿ ಅಂತ ಹೇಳಿ ಇವತ್ತು ಪ್ರಾರಂಭ ಮಾಡಿವ್ರಿ ಇವತ್ತು.
ಹ್ಞೂ. ಯಾವ ಮಾರ್ಗದಿಂದ ಹೋಗೋದು ಪ್ರಯಾಣ?
ಆ, ಇವಾಗ ಬಸವ ಕಲ್ಯಾಣ ಮತ್ತು ಮುಂದೆ ಭಾಲ್ಕಿರಿ, ಉದಗೀರ, ನಾಂದೇಡ್, ನಾಗ್ಪುರ್.
ಹ್ಞೂ. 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 ಏನು ತ್ರಾಸ ಏನಿಲ್ಲ ಹೋಗೋದ್ರ? ನಿಮ್ಮ ಮೊದಲೊಂದ್ಸಲ ಮಾಡಿರಿ, ಇವಾಗ ಏನಿಲ್ಲ?
ಇಲ್ಲ, ಕಷ್ಟ ಇರ್ತದ್ರಿ ಎಲ್ಲ. ಈಗ ಪ್ರಕೃತಿ ರೋಡ್ ಮೇಲೆ ಹೊಂಟ ಮ್ಯಾಗ ಎಲ್ಲ ಕಷ್ಟ ಇರ್ತದೆ, ಏಳು ಬೀಳುಗಳು ಇರ್ತಾವ.
ಹ್ಞೂ. ಹ್ಞೂ. ಹ್ಞೂ.
ತಾಯಿ ಆಶೀರ್ವಾದ, ತಾಯಿ ನಂಬಿಕೆ ಮೇಲೆ ಹಂಗೆ ಹೋಗೋದು ಮುಂದಕ್ಕೆ. ಈಗ ಹೆಂಗೆ ಅನುಕೂಲ ಆಗ್ತದೆ ನೋಡ್ಕೊಂಡು ಮುಂದೆ ಹಂಗೆ ಪ್ರವಾಸ ಮುಂದುವರ್ಸೋದು.
ಹ್ಞೂ. ಹ್ಞೂ. ಆಯ್ತ್ರಪ್ಪ, ನಮ್ಮ ಪ್ರಯಾಣ ಸುಖಕರವಾಗಲಿ, ಆರಾಮಾಗಿ ಹೋಗಿ ಬರ್ರಿ.
ನಿಮ್ಮ ಸಹಕಾರ ಎಲ್ಲ, ನಿಮ್ಮ ಸಹಕಾರ.